ಸ್ನೇಹಿತರೆ, ನೀವು ಸ್ಕೂಲ್ ಹೋಗ್ಬೇಕಾ ಸೈಕಲ್ ತಗೊಳ್ಳಿ, ನೀವು ಕಾಲೇಜ್ಗೆ ಹೋಗ್ಬೇಕಾ ಸೈಕಲ್ ತಗೊಳ್ಳಿ, ಫಿಟ್ನೆಸ್ ಪರ್ಪಸ್ ಬೇಕಾ ಸೈಕಲ್ ತಗೊಳ್ಳಿ. ಬುಲ್ಬುಲ್ ಮಾತಾಡಕ್ಕಿಲ್ವಾ? ನಮ್ಮ ಅಂಬರೀಶ್ ಸರ್ ಇರೋದು ಆ ಟೈಪ್ ಸೈಕಲ್ ಬೇಕಂದ್ರೂ ಇದೆ ನಮ್ಮ ಹತ್ರ ಫ್ರೆಂಡ್ಸ್, ವಿಸಿಟ್ ಮಾಡಿ.
ಏ ಬಲ್ ಬಲ್ ಮಾತಾಡಕ್ಕಿಲ್ವಾ?
ಸ್ಪೋರ್ಟ್ಸ್ ಅಲ್ಲಿ ಕಿಡ್ಸ್ ಗೆ B M X type cycle ಬೇಕಾ? ವೀಲಿ ಮಾಡೋದು ಲೇಟೆಸ್ಟ್ ಮಂಗೂಸ್ ಸ್ಟೈಲ್ ನೋಡಿ, ಯಾವ ತರ ಬೇಕು ಎಲ್ಲಾ ಟೈಪ್ ಆಫ್ ಸೈಕಲ್ ಅವೈಲೇಬಲ್ ಇದೆ. ಸ್ಟೋರ್ ವಿಸಿಟ್ ಮಾಡಿ ಸಾಕು. ಬನ್ನಿ ಸರ್, how are you? Fine sir. ಹಾ ಬನ್ನಿ ಬನ್ನಿ, ಎಲ್ಲಾ ಕಲೆಕ್ಷನ್ ಇದೆ, ಎಲ್ಲಾ ಆಫರ್ಸ್ ಇದೆ, ಬೇಜಾನ್ ಕಲೆಕ್ಷನ್ ಇದೆ. ಪ್ರೀಮಿಯಂ ಬೇಕು ಪ್ರೀಮಿಯಂ ಇದೆ, ಎಲೆಕ್ಟ್ರಿಕ್ ಬೇಕು ಎಲೆಕ್ಟ್ರಿಕ್ ಇದೆ, ನಾನ್ ಗೇರ್ ಬೇಕು ನಾನ್ ಗೇರ್ ಇದೆ, ಗೇರ್ ಬೇಕು ಗೇರ್ ಇದೆ, ಕಿಡ್ಸ್ದು ಬೇಕು ಕಿಡ್ಸ್ದು ಸೈಕಲ್ ಇದೆ. ಸರ್ ನಮ್ ಸ್ಟೋರ್ ಬರೋದು ಬಂದ್ಬಿಟ್ಟು ಯಲಹಂಕ ನ್ಯೂ ಟೌನ್ ಮೇನ್ ರೋಡ್ ಅಲ್ಲಿ ಆಪೋಸಿಟ್ ಫುಟ್ಮೇಟ್ ಅಂತ ಇದೆ. ಇಲ್ಲಿದ್ದು ಲ್ಯಾಂಡ್ ಮಾರ್ಕ್ ಬಂದ್ಬಿಟ್ಟು ನಮ್ದೇ ಸ್ಟೋರ್ ಇರೋದು, ಭಾರತ್ ಸೈಕಲ್ ಹಬ್ ಅಂತ ಗೂಗಲ್ ಮಾಡ್ತಾರೆ ಅಂದ್ರೆ four point nine star rating ಅಲ್ಲಿ ಒಳ್ಳೆ ರಿವ್ಯೂಸ್ ಇರೋದು ನಮ್ದು ಸ್ಟೋರ್, ಸೈಕಲ್ ಅಂಗಡಿ ಯಲಹಂಕ ನ್ಯೂ ಟೌನ್ ಅಲ್ಲಿ. ಸರ್ ರೋಡ್ ಬೈಸೈಕಲ್ ಬೇಕು ಅದು ಇದೆ, ಯೂನಿರಾಕ್ಸ್, ಜೈಂಟು, ಟ್ರೆಕ್, ಪಾಲಿಗನ್, ಯುನೈಟೆಡ್, ಲ್ಯಾಪಿಯರ್, ಯಾವ ಬ್ರ್ಯಾಂಡ್ ಬೇಕು ಎಲ್ಲಾ ಬ್ರ್ಯಾಂಡ್ ಇದೆ ಸರ್. ಯಾವ ಮಾಡೆಲ್ ಬೇಕು ಎಲ್ಲಾ ಮಾಡೆಲ್ಸ್ ಇದೆ. ಈ ತರದ್ದು ಕಿಡ್ಸ್ ಸೈಕಲ್ ನೋಡಿ, ತ್ರೀ ಇಯರ್ಸ್ ಪಾಪುಗೂ ಬೇಕಾ ಸ್ನೇಹಿತರೆ ಬನ್ನಿ. Double tone colour finish, black with grey colour, heavy duty cycle, one eighty kgs ಹಾಕಿ ಏನು ಆಯ್ತಂದ್ರೆ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀನಿ ನಿಮ್ಗೆ. ಫ್ರೇಮ್ಗೆ ಲೈಫ್ ಟೈಮ್ ವಾರಂಟಿ. ಎಲ್ಲಿ ನೋಡಿ ಎಷ್ಟಿದೆ colours, red, pink, blue, green, ಯಾವ್ದು ಬೇಕು ಬನ್ನಿ ವಿಸಿಟ್ ಮಾಡಿ. ಇದು ಬಂದ್ಬಿಟ್ಟು ಸ್ಕಾಟ್ ಸೈಕಲ್ ಇದು, ಇದ್ರದ್ದು ಎಂ ಆರ್ ಪಿ ಇರೋದು ಸೆವೆಂಟಿ ಏಟ್ ತೌಸಂಡ್ ಇದೆ. ಫ್ಲಾಟ್ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ಮಾಡ್ಕೊಡ್ತೀನಿ ಸರ್. ನೋಡಿ ಸ್ನೇಹಿತರೆ, ಬರೀ ಜೆಂಟ್ಸು ಜೆಂಟ್ಸು ಜೆಂಟ್ಸ್ ಅಲ್ಲ, ಲೇಡೀಸ್ ಸೈಕಲ್ಸ್ ಇದೆ, ಗರ್ಲ್ಸ್ಗೂ ಇದೆ, ಅಡಲ್ಟ್ಸ್ಗೂ ಇದೆ. ನೋಡಿ ಈ ತರ ಲೇಡಿ ಬರ್ಡ್ ಸೈಕಲ್ ಬೇಕಾ ಟಾಟಾ ಬ್ರ್ಯಾಂಡ್ ಅಲ್ಲಿ ಇದೆ, ಹೀರೋ ಅಲ್ಲಿ ಬೇಕಾ ಹೀರೋ ಅಲ್ಲಿ ಇದೆ, ಬಿ ಎಸ್ ಎಲ್ ಬೇಕು ಬಿ ಎಸ್ ಎಲ್ ಇದೆ, ಎಲ್ಲಾ ಬ್ರ್ಯಾಂಡ್ಸ್ ಇದೆ ನಿಮ್ಗೆ. ಇಲ್ಲ ಸ್ಪೋರ್ಟ್ಸ್ ಗಾಡಿ ಕೊಡಿ ಲೇಡೀಸ್ ಅಲ್ಲಿ ಸ್ಪೋರ್ಟ್ಸ್ ಅಂದ್ರೆ ತಾಲಿ ಈ ತರದ್ದು ಲೇಡೀಸ್ ಅಲ್ಲಿ ಸ್ಪೋರ್ಟ್ಸ್ ಕಲರ್ಸ್ ಇದೆ. ಇಲ್ಲ ಸ್ಪೋರ್ಟ್ಸ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಬ್ಲಾಕ್ ಕಲರ್ ಇರಬೇಕು ಅದು ಇದೆ, ಬ್ಲೂ ಬೇಕು ಬ್ಲೂನು ಇದೆ. ನೋಡಿ ಸ್ನೇಹಿತರೆ, ಈ ತರ ಫ್ಯಾಟ್ ಟೈರ್ ಸೈಕಲ್ ಬೇಕಾ ವಿಸಿಟ್ ಮಾಡಿ. ಇದ್ರಲ್ಲಿನೂ ಮಲ್ಟಿಪಲ್ ಕಲರ್ಸ್ ಮಲ್ಟಿಪಲ್ ಪ್ಯಾಟರ್ನ್ ಇದೆ. ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಲೋಕಲ್ ಬ್ರ್ಯಾಂಡ್ಸ್ ಬರುತ್ತೆ. ಆ ಲೋಕಲ್ ಬ್ರ್ಯಾಂಡ್ಸ್ ನಾವು ಮಾಡಲ್ಲ, ನಮ್ಮ ಹತ್ರ ಇರೋದು ಗ್ಯಾರಂಟಿಡ್ ಬ್ರ್ಯಾಂಡ್ ಕಲ್ಸ್ಪೋರ್ಟ್ದು. ಲೈಫ್ ಟೈಮ್ ವಾರಂಟಿ ಬರುತ್ತೆ, ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ, ಒಂದ್ ವರ್ಷ ಫ್ರೀ ಸರ್ವಿಸ್. ಫ್ರಂಟ್ ಸಸ್ಪೆನ್ಷನ್ ಬರುತ್ತೆ, dual disc brake, twenty one speed gear. M R P ಇರೋದು ನಿಮ್ಗೆ ಟ್ವೆಂಟಿ ಟೂ ತೌಸಂಡ್ ಇದೆ. ಫ್ಲಾಟ್ ಆಫರ್ ಅಲ್ಲಿ ನಿಮ್ಗೆ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಮಾಡ್ಕೊಡ್ತೀನಿ. ಧಮಾಕ ಆಫರ್, ಬೇಗ ಬನ್ನಿ. ಸೈಕಲ್ದು ಫೀಚರ್ಸ್ ನೀವು ನೋಡ್ಬೋದು. ಫ್ರಂಟ್ ಸಸ್ಪೆನ್ಷನ್ ಇದೆ, ಡಬಲ್ ಡಿಸ್ಕ್ ಬ್ರೇಕ್ ಇದೆ, ನಿಮ್ಗೆ ಎಲ್ಲ ಪೌಡರ್ ಕೋಟಿಂಗ್ ಫಿನಿಶ್ ಇದೆ, high quality steel, life time warranty ಇದೆ. ಇದಕ್ಕೆ ಒಂದ್ ವರ್ಷ ಫ್ರೀ ಸರ್ವಿಸ್ ಕೊಡ್ತೀನಿ ನಿಮಗೆ, ಪೂರ್ತಿ ಆಕ್ಸೆಸರೀಸ್ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ತೀನಿ. Bell, bottle holder, bottle mudguard ಎಲ್ಲ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಕಂಪನಿ ರೇಟ್ ಇರೋದು ಟ್ವೆಲ್ ತೌಸಂಡ್ ರುಪೀಸು. ಟಾಟಾ ಕಂಪನಿಯಿಂದ ನೀವು ಕನೆಕ್ಟೆಡ್ ಇರ್ತೀರಾ, ಇಲ್ಲಾಂದ್ರೆ ಟಾಟಾ ಪ್ರಾಡಕ್ಟ್ ಬೇಕಂದ್ರೆ ನಮ್ಮ ಸ್ಟೋರ್ ವಿಸಿಟ್ ಮಾಡಿ. ನಿಮ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ up to twenty to twenty five percent off ಮಾಡ್ಕೊಡ್ತೀನಿ. ಸ್ಟೋರ್ ವಿಸಿಟ್ ಮಾಡಿ, ಒಂದು ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತೀನಿ. ಇಲ್ಲ ಮ್ಯಾಟ್ ಫಿನಿಶ್ ಬೇಡ, ಗ್ಲಾಸ್ ಫಿನಿಶ್ ಬೇಕಾ? ಗ್ಲಾಸ್ ಫಿನಿಶು ಸಿಗುತ್ತೆ ನಿಮ್ಗೆ. Size twenty six, twenty four, twenty nine, twenty seven point five ಎಲ್ಲ ಸೈಜಸ್ ಅವೈಲೇಬಲ್ ಇದೆ. ಎಲ್ಲ ಏಜ್ಗೂ ಆಗುತ್ತೆ ನಿಮ್ಗೆ, ಅಡಲ್ಟ್ಸ್ಗೂ ಇದೆ, ಕಿಡ್ಸ್ಗೂ ಇದೆ. ಲೇಟೆಸ್ಟ್ ಪ್ರಾಡಕ್ಟ್ ಸ್ನೇಹಿತರೆ, ಕಲ್ಸ್ಪೋರ್ಟ್ ಬ್ರ್ಯಾಂಡು, ಕಲ್ಸ್ಪೋರ್ಟ್ದು aluminium cycle, complete light weight ಬರುತ್ತೆ. ಗೇರ್ ಗಾಡಿ ಬೇಕು, ಗೇರ್ ಗಾಡಿ ಬೇಕು, ಗೇರ್ ಗಾಡಿ ಬೇಕು ಅಂತ ಕಮೆಂಟ್ಸ್ ಬಂತು.
ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಪೂರ್ತಿ ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. Front suspension, lock in lock out, twenty one speed gear, dual disc brakes, ಶಿಮಾನೋದು original gear ಬರುತ್ತೆ. Life time frame warranty, home service available, free delivery ಮಾಡ್ಕೊಡ್ತೀನಿ. ಇ ಎಂ ಐ ಆಪ್ಷನ್ಸು ಇದೆ. ಎಂ ಆರ್ ಪಿ ಇರೋದು ನಿಮಗೆ ಟ್ವೆಂಟಿ ಟೂ ತೌಸಂಡ್, ಫ್ಲಾಟ್ ನಿಮ್ಗೆ ಸೆವೆಂಟೀನ್ ತೌಸಂಡ್ ಮಾಡ್ಕೊಡ್ತೀನಿ. ಬುಲ್ಬುಲ್ ಮಾತಾಡಕ್ಕಿಲ್ವಾ? ನಮ್ಮ ಅಂಬರೀಶ್ ಸರ್ ಇರೋದು. ಆ ಟೈಪ್ ಸೈಕಲ್ ಬೇಕಂದ್ರೂ ಇದೆ ನಮ್ಮ ಹತ್ರ ಫ್ರೆಂಡ್ಸ್, ವಿಸಿಟ್ ಮಾಡಿ. ಆಕ್ಸೆಸರೀಸ್ ತೋರಿಸ್ತೀನಿ ನಿಮಗೆ ನೋಡಿ. ಈ ತರ ಇದೆಲ್ಲ ಬಾಟಲ್ಸ್ ಬೇಕು ಇದೆ ನಿಮಗೆ, ಲೈಟ್ಸ್ ಬೇಕು ಅದು ಇದೆ ನಿಮಗೆ, ಟೀ ಶರ್ಟ್ಸು, ಜರ್ಸೀಸು, ಹೆಲ್ಮೆಟ್ಸು, ಲಾಕ್ಸು ಎಲ್ಲ ಐಟಮ್ ಇದೆ. ಸೀಟ್ ಕವರು ಮಲ್ಟಿಪಲ್ ವೆರೈಟಿ ಇದೆ, ಎಲ್ಲ ಐಟಮ್ ಇದೆ ಸರ್. ಸ್ಟೋರ್ ವಿಸಿಟ್ ಮಾಡಿ. ಸರ್ವಿಸ್ದು ಏನು ಇಶ್ಯೂ ಇದ್ರೆ ಸರ್ವಿಸ್ಗೂ ಮಾಡ್ಕೊಡ್ತೀನಿ ನೋಡಿ. ಎಲ್ಲ ಸರ್ವಿಸ್ ಆಗ್ತಾ ಇರುತ್ತೆ, ಎಲ್ಲ ಒರಿಜಿನಲ್ ಕಾಂಪೊನೆಂಟ್ಸ್, ಎಲ್ಲ ಒರಿಜಿನಲ್ ಪಾರ್ಟ್ಸ್ ಇರೋದು. ಫ್ರೀ ಆಫ್ ಕಾಸ್ಟ್ ಸರ್ವಿಸು ಮಾಡ್ಕೊಡ್ತೀನಿ, ಪೇಡ್ ಸರ್ವಿಸ್ ಬೇಕಂದ್ರೂ ಮಾಡ್ಕೊಡ್ತೀನಿ. Starting price from two fifty rupees. Overhaul ಮಾಡ್ತೀರಾ ಸಿಕ್ಸ್ ಫಿಫ್ಟಿ ಆಗುತ್ತೆ, ಮೇಜರ್ ಮಾಡ್ತೀರಾ thousand one hundred. Strip down ಅಂತ ನಮ್ಮ ಹತ್ರ ಪ್ಯಾಕೇಜ್ ಇದೆ, ಟೂ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ ಸರ್. ಎಲ್ಲ ಪ್ಯಾಕೇಜ್ ಇದೆ ನೋಡಿ, ಅದರಲ್ಲಿನೂ ಡಿಸ್ಕೌಂಟ್ ಮಾಡ್ಕೊಡ್ತೀನಿ. ನಮ್ಮ ಹತ್ರ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ನಿಮಗೆ low cost E M I ಮಾಡ್ಕೊಡ್ತೀನಿ. ಇ ಎಮ್ ಐಯಲ್ಲಿ ನಿಮಗೆ ಫುಲ್ ಬೆನಿಫಿಟ್ಟು, ಮಂತ್ಲಿ ಮಂತ್ಲಿ ನೀವು ಬರೀ ತೌಸಂಡ್ ರುಪೀಸ್ ಕಟ್ಟೋಗೋದು, ಆ ಥರ ನಿಮಗೆ ಬೆನಿಫಿಟ್ ಮಾಡ್ಕೊಡ್ತೀನಿ. ಫ್ರೀ ಸರ್ವಿಸು ಮಾಡ್ಕೊಡ್ತೀನಿ, ಲೈಫ್ ಟೈಮ್ ವಾರಂಟಿ ಇದೆ ಸೈಕಲ್ಗೆ, ಬೆಸ್ಟ್ ಆಕ್ಸೆಸರೀಸು ಹಾಕ್ಕೊಡ್ತೀನಿ. ಬೇರೆ ಏನು ಬೇಕಿಲ್ಲಿ ಎಲ್ಲ ಮಾಡ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸ್ಟೋರ್ ವಿಸಿಟ್ ಮಾಡಿ.